ಸೌಜನ್ಯ ಪರ ಹೋರಾಟಗಾರರು ಯಾರೆಲ್ಲ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಧ್ವನಿ ಎತ್ತಿದ್ದೀರಾ, ಯಾರೆಲ್ಲ ಧ್ವನಿ ಎತ್ತಿ ಮಾತಾಡ್ತಾ ಇದ್ದೀರಾ, ನಿಮ್ಮೆಲ್ಲರಲ್ಲೂ ಒಂದು ಮನವಿ, ಪ್ರತಿಯೊಬ್ರು ಒಂದು ಟ್ವಿಟರ್ ಕ್ಯಾಂಪೇನ್ ಮಾಡಿ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಏನು ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡಬೇಕು ಎರಿಂಗ್ ಅಫಿಷಿಯಲ್ಸ್ ಅಂತ ಹೇಳಿ, ಅದನ್ನ ಸರ್ಕಾರ ಮಾಡುವಂತೆ ಪ್ರತಿಯೊಬ್ರು ಸಹ ಒತ್ತಾಯ ಮಾಡುವಂತ ಟ್ವಿಟರ್ ಕ್ಯಾಂಪೇನ್ ಒಂದು ಮಾಡಿ ಅಂತ ನಾನು ಒಂದು ಮನವಿ ಮಾಡ್ಕೊಳ್ತೀನಿ. ಹಾಗೆ ನೀವೆಲ್ಲರೂ ನೋಡ್ತಾ ಇದ್ದೀರಾ ಸರ್ಕಾರದಲ್ಲಿ ಏನ್ ಮಾಡ್ತಾ ಇದೆ ಅಂತ. ನಾವೆಲ್ಲ ಮತ ಹಾಕಿ ಒಂದು ರಾಜ್ಯವನ್ನ ಆಳ್ರಿ, ರಾಜ್ಯದಲ್ಲಿ ಇರುವಂತ ಸಮಸ್ಯೆಗಳನ್ನ ಬದಲಾಯಿಸಿ ಅಂತ ಹೇಳಿ ಸರ್ಕಾರಗಳನ್ನ ನಾವು ಆಯ್ಕೆ ಮಾಡಿ ಕಳ್ಸಿದ್ರೆ ಅವ್ರದೇ ಪೆನ್ ಡ್ರೈವ್ ಸಿಡಿ ಕೇಸ್ ಅಂತ ಹೇಳಿ ಅವ್ರಿಗೆ ಒಂದು ಎಸ್ ಐ ಟಿ ತಂಡ ರಚನೆ ಮಾಡಿ ಅಂತ ಕೇಳುವಂತ ಸರ್ಕಾರದಲ್ಲಿರುವಂತ ರಾಜಕಾರಣಿಗಳು, ಅದು ಅಪೋಸಿಷನ್ ಪಾರ್ಟಿ ಆಗ್ಲಿ ಯಾರೇ ಆಗ್ಲಿ, ಇನ್ನು ನಮ್ಮ ಸೌಜನ್ಯಳಿಗೆ ನ್ಯಾಯ ಎಲ್ಲಿಂದ ಕೊಡಿಸ್ತಾರೆ? ಅವ್ರದೇ ರಾಸಲೀಲೆಗಳು, ಅವ್ರದೇ ಪೆನ್ ಡ್ರೈವ್ ಸಿಡಿ ಕಥೆಯಲ್ಲಿ ಬ್ಯುಸಿಯಾಗಿರುವಾಗ ಅದಕ್ಕೋಸ್ಕರನೇ ಒಂದು ಎಸ್ ಐ ಟಿ ತಂಡ ರಚನೆ ಮಾಡ್ತಾರೆ ಅಂದ್ರೆ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಯಾಕಿನ್ನೂ ಒಂದು ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡುವಂತ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ? ಅದನ್ನ ಖಂಡಿಸುವಂತ ಕೆಲಸ ಸಹ ಅಪೋಸಿಷನ್ ಪಾರ್ಟಿ ಮಾಡ್ತಾ ಇಲ್ಲ. ಸೊ ಇದನ್ನ ನಾವು ನೀವು ಎಲ್ಲರೂ ಪ್ರತಿಯೊಬ್ರು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಖಂಡಿತವಾಗ್ಲೂ ಸಿಗುತ್ತೆ, ತುಂಬಾ ಹತ್ರದಲ್ಲೇ ಇದೆ. ಯಾರೆಲ್ಲ ಕಿಡಿಗೇಡಿಗಳಿದ್ರಿಂದ ಇದ್ದಾರೆ ಪ್ರತಿಯೊಬ್ಬರದು ಹೊರಗಡೆ ಬರುವಂತ ಸಮಯ ಹತ್ರದಲ್ಲಿದೆ. ನೀವೆಲ್ಲರೂ ಟ್ವಿಟರ್ ಕ್ಯಾಂಪೇನ್ ಮಾಡಿ ಅಂತ ನಾನೊಂದು ಕೇಳ್ಕೊಳ್ತೀನಿ. ಹಾಗೆ ಧರ್ಮಸ್ಥಳದ ಒಂದು ನ್ಯೂಸ್ ಪೇಪರ್ ಆರ್ಟಿಕಲ್ ನೋಡಿದೆ, ಧರ್ಮಸ್ಥಳಕ್ಕೆ ತಪ್ಪು ಕಾಣಿಕೆ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾರೆಲ್ಲ ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇದ್ರು, ದೇವರ ವಿರುದ್ಧ ಮಾತಾಡ್ತಾ ಇದ್ರು, ಸೊ ತಪ್ಪು ಕಾಣಿಕೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಒಂದು ಆರ್ಟಿಕಲ್ ನೋಡಿದೆ. ಯಾರೂನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿರುದ್ಧ ಮಾತಾಡಿಲ್ಲ, ಮಾತಾಡುವಂತ ಯೋಗ್ಯತೆ ಸಹ ನಮಗೂ ಇಲ್ಲ, ನಿಮಗೂ ಇಲ್ಲ, ಯಾರಿಗೂ ಇಲ್ಲ. ಧರ್ಮಸ್ಥಳ ಒಂದು ಗ್ರಾಮ, ಗ್ರಾಮದಲ್ಲಿ ನಡೆದಿರುವಂತ ವಿಚಾರದ ಬಗ್ಗೆ ಮಾತಾಡಿರುವಂತದ್ದು ಅದು ತಪ್ಪೇನಿಲ್ಲ, ಸತ್ಯನೇ. ತಪ್ಪು ಕಾಣಿಕೆ ಹಾಕ್ತಾ ಇರುವಂತದ್ದು ನೀವು ಯಾವೆಲ್ಲ ಮಾಧ್ಯಮಗಳನ್ನ ಕೊಂಡ್ಕೊಂಡಿದ್ದೀರಾ, ಯಾರಿಗೆಲ್ಲರಿಗೂ ದುಡ್ಡು ಕೊಡ್ತಾ ಇದ್ದೀರಾ, ಯಾವ ಯೂಟ್ಯೂಬರ್ಸ್ಗೆ, ಯಾವ ಹೋರಾಟಗಾರ, ಹಿಂದೂ ಪರ ಹೋರಾಟಗಾರರು ಅಂತ ಹೇಳ್ಕೊಂಡು ಹೋಗುವಂತ ಅವಿವೇಕಿಗಳಿಗೆ ತಪ್ಪು ಕಾಣಿಕೆ ನೀವು ಮಾಡಿರುವಂತ ಪಾಪದ ಕೆಲ್ಸಕ್ಕೆ, ಪಾಪದ ಕಡ ತುಂಬಿರುವಂತದ್ದಕ್ಕೆ ನೀವು ಎಲ್ಲಾರ್ಗು ತಪ್ಪು ಕಾಣಿಕೆ ರೀತಿಯಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಮುಚ್ಚಾಕುವಂತ ಕೆಲಸ ಮಾಡ್ತಾ ಇರೋದು ಆ ಊರಿನ ದೊಡ್ಡ ಮನುಷ್ಯ ಅಧಿಕಾರಿ. ಅಂಡ್ ಮುಖ್ಯವಾಗಿ Vasanth Giliyar, ಮೇನ್ ಆಗಿ Vasanth Giliyar ಯಾವಾಗೂ ಕೇಳ್ತಾ ಇರ್ತಾರೆ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿ. ಸಂತೋಷ್ ರಾವ್ ಪೊಲೀಸ್ ಅವ್ರಿಗೆ ಎಲ್ಲಾ ತನಿಖೆಗೆ ನಾನು ರೆಡಿ ಇದ್ದೀನಿ, ತನಿಖೆ ಮಾಡಿ ಅಂತಾನೆ ಸಂತೋಷ್ ರಾವ್ ಒಂದು ಪೇಪರ್ಗೆ ಪೊಲೀಸ್ ಅವ್ರು ಬರ್ದಿರುವಂತದಕ್ಕೆ ಸೈನ್ ಹಾಕಿ ಕೊಟ್ಟಿದ್ದಾರೆ. ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಹಾಗೆ ನಾವ್ಯಾರು ಇವರೇ ಆರೋಪಿ ಆರೋಪಿ ಅಂತ ಹೇಳ್ತಾ ಇಲ್ಲ. Vasanth Giliyar, ನೀನು ಯಾರನ್ನೆಲ್ಲ ಕೂರಿಸ್ಕೊಂಡು ಅವ್ರನ್ನೆಲ್ಲ ಇಂಟರ್ವ್ಯೂ ಮಾಡ್ತಾ ಇದ್ಯಾ? ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ನೀನ್ ಯಾಕೆ ಮತ್ತೆ ಮತ್ತೆ ಅವ್ರ ಇಂಟರ್ವ್ಯೂ ಮಾಡ್ತೀಯಾ? ಮೋರ್ ಓವರ್ ಇವ್ರು ಎಲ್ಲರಿಗಿಂತ ಹೆಚ್ಚಾಗಿ ವಸಂತ್ ಗಿಳಿಯಾರ್ಗೆ ಬ್ರೈನ್ ಮ್ಯಾಪಿಂಗ್ ಮಾಡ್ಲೇಬೇಕು, ವಸಂತ್ ಗಿಳಿಯಾರ್ನ ತನಿಖೆಗೊಳಪಡಿಸಬೇಕು. ಕಾರಣ, ಪ್ರತಿ ಒಬ್ಬರು ಆ ಇನ್ವೆಸ್ಟಿಗೇಷನ್ ಮಾಡಿರುವಂತ ಆಫೀಸರ್ಸ್ ಆಗಿರ್ಲಿ, ಇಲ್ಲ ಕೊಲೆಗಡಕರಾಗಿರ್ಲಿ, ಇಲ್ಲ ಅತ್ಯಾಚಾರಿಗಳಾಗಿರ್ಲಿ, ಪ್ರತಿ ಒಬ್ರು ಯಾವೆಲ್ಲ ಮಾಧ್ಯಮಗಳು ವಿರುದ್ಧವಾಗಿ ಮಾತಾಡ್ತಾರೆ ಎಲ್ಲಾರ್ನು ಸಹ ಹ್ಯಾಂಡ್ ಓವರ್ ಅಲ್ಲಿರೋದು, ಮನಿ ಫಂಡಿಂಗ್ ಮಾಡ್ತಾ ಇರೋದು, ಎಲ್ಲಾರ್ಗು ದುಡ್ಡು ಕೊಟ್ಟಿ ಮುಚ್ಚಾಕ್ತಾ ಇರುವಂತ ಮೇನ್ ಪರ್ಸೆಂಟ್ Vasanth Giliyar. ನಿನಗೆ ಆ ಕೋಟಿ ಕೋಟಿ ಫಂಡಿಂಗ್ ಮಾಡ್ತಾರೋರು ಯಾರು? ಅಂಡ್ ನೀನ್ ಯಾಕೆ ಎಲ್ಲರೂ ನಿನ್ನ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ, ನೀನ್ ಯಾಕೆ ಈ ಕೇಸ್ನ ಟ್ವಿಸ್ಟ್ ಮಾಡಕ್ ಹೋಗ್ತಾ ಇದ್ಯಾ? ಕ್ಷಮಿಸು ಬಿಡು ಸೌಜನ್ಯ ಅಂತ ಒಂದು ಎಪಿಸೋಡ್, ಏನಾಯ್ತು ಮಗಳೇ ಅಂತ ಎಪಿಸೋಡ್ ಇಟ್ಕೊಂಡು ಇವತ್ತಿನವರೆಗೂ ಸೌಜನ್ಯಳ ಅತ್ಯಾಚಾರಿಗಳನ್ನ ಹುಡುಕಿ ಅಂತ ಹೇಳ್ತಾ ಇಲ್ಲ, ಅದೇ ಸಂತೋಷ್ ರಾವ್ ಆರೋಪಿ ಅಂತ ಹೇಳ್ತಾ ಇರುವಂತ ವಸಂತ್ ಗಿಳಿಯಾರ್ಗೆ ಮುಖ್ಯವಾಗಿ ಬ್ರೈನ್ ಮ್ಯಾಪಿಂಗ್ ಮಾಡ್ಲೇಬೇಕು. ಅಂಡ್ Vasanth Giliyar, ನೀನೇ ಹೇಳಿದ್ಯಾ ಚಕ್ರವರ್ತಿ ಸೂಲಿಬೆಲೆ ಜೊತೆ ಕುತ್ಕೊಂಡು ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಆದಂತ ಸಮಯದಲ್ಲಿ ಅವನ್ ಯಾರು ಧೀರಜ್, ಅವನ ಧೀರಜ್ ಏನೋ ಯಾವನ ಅವನು, ಸೊ ಅವನು ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದ ಅಂತ ಹೇಳಿ. ಅದೇ ಧೀರಜ್ ಪವರ್ ಟಿವಿದಲ್ಲಿ ಕುತ್ಕೊಂಡು ಹೇಳಿದಾನೆ, ನಾನು ಆ ಸಮಯದಲ್ಲಿ ಬೆಳ್ತಂಗಡಿದಲ್ಲಿದ್ದೆ ಅಂತ ಹೇಳಿ. ಸೊ ಬೆಳ್ತಂಗಡಿ ಟು ಧರ್ಮಸ್ಥಳ ಅರವತ್ ಕಿಲೋಮೀಟರ್ ಇತ್ತ. ಸೊ ನಿನ್ನ ಪ್ರಶ್ನೆಗಳಿಗೆ ನೀನೇ ಉತ್ತರ ಕೊಡ್ಬೇಕು. ಇಲ್ಲಿ ಮಂಪರು ಪರೀಕ್ಷೆ, ಬ್ರೈನ್ ಮ್ಯಾಪಿಂಗ್, ತನಿಖೆ ಆಗ್ಬೇಕಾಗಿರೋದು Vasanth Giliyar ಮೇಲೆ. Because ಯಾರೆಲ್ಲ ಸೌಜನ್ಯ ವಿರುದ್ಧ ಮಾತಾಡುವಂತ ಚಾನೆಲ್ಸ್ ಇದಾವೆ, ಸ್ಯಾಟಲೈಟ್ ಚಾನೆಲ್ಸ್ ಇದೆ, ಕೆಲವೊಂದು ಯೂಟ್ಯೂಬರ್ಸ್ ಇದಾರೆ, ಅವ್ರಿಗೆಲ್ಲರಿಗೂ ಫಂಡಿಂಗ್ ಮಾಡ್ತಾ ಇರುವಂತ Vasanth Giliyar ಮೇಲೆ ಫಸ್ಟ್ ತನಿಖೆ ಆಗ್ಬೇಕು. ಆ ತನಿಖೆ ಆಗೋದಕ್ಕೆ ಯಾವ ತರ ಅಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್ ದುಡ್ಡು ನಡೆಯೋದಿಲ್ಲ. Because ರಾಜ್ಯದ ಜನರು, ದೇಶದ ಜನರು ನೀವೆಲ್ಲರೂ ಧ್ವನಿ ಎತ್ತಬೇಕು, ಒಂದು ಟ್ವಿಟರ್ ಕ್ಯಾಂಪೇನ್ ಮಾಡಬೇಕು. ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಬಂದಂತ ಜಡ್ಜ್ಮೆಂಟ್ ಏನಿದೆ ತನಿಖೆ ಮಾಡಬೇಕು, ಹಿಯರಿಂಗ್ ಅಫಿಷಿಯಲ್ಸ್ ನ, ಗವರ್ಮೆಂಟ್ ಅಫಿಷಿಯಲ್ ಅಂತ ಆ ಒಂದು ಕಮಿಟಿ ಮಾಡಿ, ಸೌಜನ್ಯಳ ಹೆಸರಲ್ಲಿ ಒಂದು ಕಮಿಟಿ ಮಾಡಿ ತನಿಖೆ ಮಾಡಿ ಅಂತ ನೀವೆಲ್ಲರೂ ಒತ್ತಾಯ ಸರ್ಕಾರವನ್ನು ಮಾಡುವಂತ ಕೆಲಸ ಮಾಡಿ. ಇಲ್ಲಿ ನಾವು ನೀವು ನಾನೊಬ್ಳೇ ಮಾತಾಡಿದ್ರೂ ಸಾಧ್ಯ ಇಲ್ಲ, ನಾವು ನೀವು ಮಾತಾಡೋದಲ್ಲ, ನೀವೆಲ್ಲಾರು ಸೇರಿ ಸರ್ಕಾರಕ್ಕೆ ಚಾಟಿ ಬೀಸ್ಬೇಕು. ಸರ್ಕಾರ ಇರೋದು ನಾವು ನೀವು ಮತ ಹಾಕಿರೋದ್ರಿಂದ, ಅವ್ರ ಕೆಲಸ ಮಾಡ್ಬೇಕಾಗಿರೋದು ಮತದಾರರಿಗೆ, ರಾಜ್ಯದಲ್ಲಿರುವಂತ ಸಮಸ್ಯೆಗಳಿಗೆ. ಅಂಡ್ Vasanth Giliyar ಸ್ವಲ್ಪ ಚೀಪ್ ಕ್ಯಾರೆಕ್ಟರ್ ಅನ್ಸುತ್ತೆ, ತುಂಬಾ ಚೀಪ್ ಕ್ಯಾರೆಕ್ಟರ್ ಅನ್ಸುತ್ತೆ. ಈ ಗಲ್ಲಿಗಳಲ್ಲಿ ಗಂಡಸರು ಇರ್ತಾರೆ, ಹೆಂಗಸರು ಇರ್ತಾರೆ, ಇಲ್ಲಿಂದ ಅಲ್ಲಿ ಇಲ್ಲಿಂದ ಅಲ್ಲಿ ತಂದಿಡುವಂತದ್ದು. ಕೆಲವೊಂದು Vasanth Giliyar ಅವರ ಇಂಟರ್ವ್ಯೂದಲ್ಲಿ ಮಹೇಶ್ ತಿಮ್ಮ ಅವರ ಮಹೇಶ್ ತಿಮ್ಮಾರೆಡ್ಡಿ ವಿರುದ್ಧನೇ ಮಾತಾಡ್ತಾ ಇರ್ತೀಯ ನೀನು. ಅಯ್ಯಪ್ಪ, ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡೋದಕ್ಕೆ, ದೇವರನ್ನ ಟಾರ್ಗೆಟ್ ಮಾಡೋದಕ್ಕೆ, ಹಿಂದೂ ಹಿಂದುತ್ವನ ಒಡೆಯೋದಕ್ಕೆ ಈ ತರ ಮಾಡ್ತಾ ಇದ್ದಾನಂತ ಹೇಳ್ತೀಯ. ನಿನ್ನೆ ಮೊನ್ನೆ ನೋಡಿದಂತ ಒಂದು ಬೆಳವಣಿಗೆದಲ್ಲಿ ಮಹೇಶ್ ತಿಮ್ಮಾರೆಡ್ಡಿ ಸರ್ ಸಂಧ್ಯಾ ಸರಿ ಇಲ್ಲ, ಕಳಂಕ ತರುವಂತದ್ ಮಾಡ್ತಾಳೆ, ಅವ್ರಿಗೆ ಸೌಜನ್ಯ ವಿಚಾರ ಏನು ಗೊತ್ತಿಲ್ಲ, ನೀವು ಒಳ್ಳೆಯವರಿದ್ದೀರಾ ಅಂತ ಅಲ್ಲೇ ಹೇಳ್ತೀರಾ. ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಹತ್ರ ನಮ್ಮ ಮೇಲೆ ಹೇಳ್ತೀರಾ, ನಮ್ಮ ಮೇಲೆ ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಹತ್ರ ಮೇಲೆ ಹೇಳ್ತೀರಾ, ಬೇರೆಯವ್ರ ಹತ್ರ ಗಿರೀಶ್ ಅವ್ರ ಮೇಲೆ ಹೇಳ್ತೀರಾ. ನೀವ್ ಎಷ್ಟು ಜನಕ್ಕೆ ತಂದಿಡುವಂತ ಕೆಲಸ ಮಾಡ್ತಾ ಇದೀಯ Vasanth Giliyar? ನೀನು ನೀನ್ ಏನು ಅನ್ಕೊಂಡಿದ್ಯಾ? ನಾನು ಹೇಳ್ತೀನಲ್ಲ, ರೆಸ್ಪೆಕ್ಟ್ ಕೊಟ್ರೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ, ತೆಗಿಬೇಕಂದ್ರೆ ಹಿಸ್ಟ್ರಿನೇ ತೆಗೆದು ಬುಡ ಸಮೇತ ತೆಗೆದು ರೋಡ್ಗಾಕ ಹರಾಜ್ ಹಾಕ್ತೀನಿ. ಇಷ್ಟಕ್ಕೆಲ್ಲ ಮೂಲ ಕಾರಣ ನೀನೇ. ಪಬ್ಲಿಕ್ ಮಿರರ್ ಅಂತ ಹೇಳಿ ಇಟ್ಕೊಂಡು ಏನಾಯ್ತು ಮಗಳೇ, ಎಲ್ಲರೂ ಆಗಾಗ ಬಟ್ಲಿಟ್ಕೊಂಡ್ ಬರ್ತಾರೆ ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡೋದಕ್ಕೆ. ಯಾವನೋ ಬಟ್ಲಿಟ್ಕೊಂಡಿರೋದು, ನೀನು ಬರ್ಗೆಟ್ಟಿ ಬಿದ್ದಿರೋರ್ಗೆ ಬಟ್ಲಿಗೋಗಿ ಹಾಕಿ ಹಾಕಿ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ಯಾ. ಅಂಡ್ ಇವತ್ ಸಮೀರ್ ಪಾರ್ಟ್ ಟೂ ವಿಡಿಯೋ ಬಿಟ್ಟಿದ ತಕ್ಷಣ ಅದನ್ನ ಡಿಲೀಟ್ ಮಾಡುವಂತ ಕೆಲಸ, ಫೇಸ್ಬುಕ್ ನ ಡಿಲೀಟ್ ಮಾಡುವಂತ ಕೆಲಸ, ಸ್ಟೇ ತರುವಂತ ಕೆಲಸ, ಸೌಜನ್ಯಳಿಗೆ ನ್ಯಾಯ ಸಿಗ್ಬಾರ್ದು ಅನ್ನುವಂತ ಉದ್ದೇಶನ, ಇಲ್ಲ ಆರೋಪಿಗಳು ಅವರೇ ಬಂಧನ ಆಗ್ಬಾರ್ದು, ಹೊರ ಜನತೆಗೆ ಗೊತ್ತಾಗ್ಬಾರ್ದು ಅಂತ ಹೇಳಿ ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದೀಯ Vasanth Giliyar. ನೀನ್ ಎಲ್ಲಾರನ್ನು ಕರೆದು ಇಂಟರ್ವ್ಯೂ ಮಾಡಿಸುವಂತ ಸಮಯ ನಿನಗಿದೆ, ನಮಗೆ ಸಮಯ ಇಲ್ಲ ನಿನಗೆ. ನೀನ್ ಏನ್ ಡಾಕ್ಯುಮೆಂಟ್ ಸತ್ಯ ಸಂಶೋಧನೆ ಮಾಡಿದ್ಯಾ, ಆ ಸತ್ಯ ಸಂಶೋಧನೆದಲ್ಲಿ ಇನ್ನೂ ಆರೋಪಿನೇ ಸಿಗ್ಲಿಲ್ಲ. Because ಆ ಆರೋಪಿಗಳನ್ನ ಸೇಫ್ ಮಾಡ್ತಾ ಇರೋದು, ಸೇಫ್ ಗಾರ್ಡ್ ಮಾಡ್ತಾ ಇರೋದು ಅದು ನೀನೇ Vasanth Giliyar. ನೀನ್ ಏನೇ ಮಾಡು, ನೀನ್ ಎಷ್ಟೇ ಹೋರಾಟ ಮಾಡು, ಏನೇ ನನ್ನ ಮೇಲೆ ಅಲಿಗೇಷನ್ಸ್ ಮಾಡು, ಸಾವಿರ ಜನನಲ್ಲ ಲಕ್ಷ ಜನ ಎತ್ತು ಬಿಡು, ಇಡೀ ದೇಶದ ಜನ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅಂತ ಇದ್ದಾರೆ. ಆದ್ರೆ ನೀನು ಒಬ್ಬ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಇರುವಂತ ಸಾಕ್ಷಿಗಳನ್ನ ನಿನ್ನ ಕೈಯಲ್ಲಿ ಇಟ್ಕೊಂಡು ಆಟ ಆಡಿಸ್ತಾ ಇದೀಯ. ಪ್ರತಿಯೊಬ್ಬ ಅಧಿಕಾರಿ, ಡಾಕ್ಟರ್ಸ್ ಯಾರೆಲ್ಲ ಇದ್ದಾರೆ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಭಾಗಿಯಾದವರು, ಪ್ರತಿಯೊಬ್ರು Vasanth Giliyar ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ. ನಾನೇ ದೂರ್ ಕೊಡ್ತೀನಿ, ಪೊಲೀಸ್ ಅವ್ರು ತನಿಖೆ ಮಾಡ್ಲಿ, ಒಂದು ಕಮಿಟಿನ ಫಾರ್ಮ್ ಮಾಡ್ಲಿ. ಮೊದಲು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕಾಗಿರೋದು Vasanth ಗಿಳಿಯಾರ್ಗೆ, ಮೊದಲು ತನಿಖೆ ಮಾಡ್ಬೇಕಾಗಿರೋದು Vasanth ಗಿಳಿಯಾರ್ಗೆ. ಅಷ್ಟು ಕೋಟಿ ಕೋಟಿ ಫಂಡ್ಸ್ ಎಲ್ಲಿಂದ ಬರ್ತಾ ಇದೆ? ಸೌಜನ್ಯಳ ಪ್ರಕರಣವನ್ನು ದಿಕ್ ತಪ್ಪಿಸುವಂತ ಕೆಲಸ ಯಾಕೆ ಮಾಡ್ತಾ ಇದ್ಯಾ ನೀನು? ಹಾಗಾದ್ರೆ ನೀನು ನಿನ್ನ ತಂಡ ಏನಿದೆ ಪುನೀತ್ ಕೆರೆಹಳ್ಳಿ ಹಾಗೆ ಚಕ್ರವರ್ತಿ, ನೀವೆಲ್ಲರೂ ಚಕ್ರ ಇಟ್ಕೊಂಡು ಮಹಿಳೆ ವಿರೋಧಿಗಳಾಗಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಆಗ್ತಾ ಇರುವಂತದ್ರಲ್ಲಿ ನೀವು ಭಾಗಿಯಾಗಿದ್ದೀರಾ, ನೀನು ಅದ್ರಲ್ಲಿ ಆರೋಪಿ ಆಗಿದ್ಯಾ? ಸೊ ಅದಕ್ಕೋಸ್ಕರ ನೀನ್ ಎಲ್ಲವನ್ನು ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದ್ಯಾ? ಸಾವಿರ ನನ್ನ ಮೇಲೆ ಆರೋಪ ಹಾಕು, ಸಾವಿರ ನನ್ನ ಮೇಲೆ ಅಪಪ್ರಚಾರ ಮಾಡು, ಬಟ್ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಯಾರು ನಿಜವಾದ ಆರೋಪಿಗಳಿದ್ದಾರೆ? ನಿನ್ನ ದುಡ್ಡು, ನಿನ್ನ ಇನ್ಫ್ಲೂಯೆನ್ಸ್, ನಿನಗೆ ಯಾವ ಫಾರಿನ್ ಇಂದ ದುಡ್ಡು ಬರ್ತಾ ಇದೆ, ನೀನ್ ಎಲ್ಲರ ಬಾಯಿ ಮುಚ್ಚೋದಕ್ಕೆ ಎಲ್ಲೆಲ್ಲಿ one C R, two C R, eighty lakhs, seventy five lakhs dealing ಕೊಡಕ್ ಹೋಗ್ತಾ ಇದೆಯಾ ಅಂದ್ರೆ ನಿನ್ನ ಉದ್ಯೋಗ ಏನು? ನಿನಗೆ ದುಡ್ಡು ಕೊಡ್ತಾರೋರು ಯಾರು? ಎಲ್ಲರ ಹತ್ರ ಡೀಲ್ ಮಾಡಿ ಅವ್ರು ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾರೋ ನೀನ್ ಯಾರು? ಹಾಗಾದ್ರೆ ನೀನು ಭಾಗಿಯಾಗಿದ್ಯಾ Vasanth Giliyar? ನೀನು ಒಬ್ಬ ಆರೋಪಿನ? ಯಾರಿಗೂ ಸಿಗದೆ ಇರೋಂತ ಕಾಂಟ್ಯಾಕ್ಟ್, ಯೋಗೇಶನ್ ಕಾಂಟ್ಯಾಕ್ಟ್ ನಿನಗಿರುತ್ತೆ. ರುದ್ರಮಣಿ, ಡಿವೈಎಸ್ಪಿ ರುದ್ರಮಣಿ ಏನೊಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡಿದ್ದ, ಕೊಲೆ ಅತ್ಯಾಚಾರ ಆಗಿದೆ, ಆದ್ರೆ ಸೌಜನ್ಯಳ ಮೇಲೆ ಆಗಿರುವಂತ ಅತ್ಯಾಚಾರ ಲೈಂಗಿಕವಾಗಿ ಏನೂ ನಡೆದಿಲ್ಲ, ಬರೀ ಬೆರಳುಗಳಲ್ಲಿ ನಡೆದಿ ಮಣ್ಣು ತುರ್ಕಿರುವಂತ ಕೆಲಸ ಮಾಡಿದಾರಂತ ಹೇಳ್ತಾನಲ್ಲ, ನೀನ್ ಯಾವ ಸೀಮೆ ಅಧಿಕಾರಿ ನೀನು?
ಹಾಗಾದ್ರೆ ಅದು ಅತ್ಯಾಚಾರ ಅಲ್ಲ. ಫಿಂಗರಿಂಗ್ ಮಾಡೋದಕ್ಕೆ, ಫಿಂಗರ್ ಯೂಸ್ ಮಾಡೋದಕ್ಕೆ ಸೌಜನ್ಯ ಬೇಕಾಗುತ್ತಾ? It's a gang rape. ಆ ಗ್ಯಾಂಗ್ ರೇಪ್ ಅಲ್ಲಿ ಯಾವೆಲ್ಲ ಗ್ಯಾಂಗ್ ಇದ್ದಾರೆ ಅವರೆಲ್ಲರೂ ಬೇರೆಯವ್ರ ಬಾಯಿ ಮುಚ್ಚೋದಕ್ಕೆ ನಕಲಿ ಆಟ ಮಾಡ್ಕೊಂಡು ಎಲ್ಲಾರ್ಗು ದುಡ್ಡು ಕೊಟ್ಕೊಂಡು ನೀವು ಬಿದ್ದಿರುವಂತ ಬಿಕಾರಿಗಳು ಸೌಜನ್ಯಳ ಬಗ್ಗೆ ನ್ಯಾಯ ಕೊಡ್ಸಕ್ಕಾಗ್ದಿರ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ಮುಚ್ಚಾಕ್ಬೇಕು ಅಂತ ಮೇನ್ Vasanth Giliyar ನೀನ್ ಮಾಡ್ತಾ ಇರುವಂತ ಎಲ್ಲಾ ಕೆಲ್ಸನೂ ನನಗೆ ಗೊತ್ತಿದೆ. ನೀನ್ ಏನೇನ್ ಮಾಡ್ತಾ ಇದ್ಯಾ, ನಿನ್ನ ಕರ್ಮ ನೀನ್ ಅನುಭವಿಸ್ತೀಯ. ಕುತ್ಕೊಂಡು ಅಣ್ಣಪ್ಪ ಸ್ವಾಮಿ ಮುಂದೆ ರೀಸೆಂಟ್ ಆಗಿ ಫೋಟೋ ಹಾಕಿದ್ಯಲ್ವಾ, ಸತ್ಯ ಧರ್ಮದ ದಾರಿದಲ್ಲಿ ನಡೀತಾ ಇರೋರು ಗೆಲ್ಲಲಿ ಅಂತೇಳಿ. ಡೆಫಿನೆಟ್ಲಿ ಸತ್ಯ ಧರ್ಮದ ನ್ಯಾಯದ ದಾರಿದಲ್ಲಿ ನಡೀತಾ ಇರೋರ್ಗೆ ಗೆಲುವು ಸಿಕ್ಕೇ ಸಿಗುತ್ತೆ, ವೆರಿ ಸೂನ್ ಸಿಗುತ್ತೆ, ತುಂಬಾ ಹತ್ರದಲ್ಲಿದೆ. ಇಡೀ ದೇಶದ ಜನರು ಸರ್ಕಾರಕ್ಕೆ ಚಾಟಿ ಬೀಸುವಂತ ಕೆಲಸ ಮಾಡಿ. ಸರ್ಕಾರ ಇರೋದು ಜನರ ಕಷ್ಟಗಳನ್ನು, ಜನರ ಸಮಸ್ಯೆಗಳನ್ನು ಪರಿಹಾರ ಕೊಡುವಂತದ್ದು. ಇದೇ ರಾಜ್ಯ ಸರ್ಕಾರದ ಸಿಎಂ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ನಾನು ಒಂದು ಹೆಣ್ಣಾಗಿ ಅದೇ ಕಾಂಗ್ರೆಸ್ ಪಕ್ಷಕ್ಕೆ ಹದಿನೈದು ವರ್ಷ ದುಡ್ದಿದ್ದೀರಿ. ಪಕ್ಷ ಇರೋದು ಕಾರ್ಯಕರ್ತರಿಂದ, ಯಾವೊಬ್ಬ ನಾಯಕನಿಂದ ಅಲ್ಲ. ಅದೇ ತರ ಆಪೋಸಿಷನ್ ಪಾರ್ಟಿ ಏನಿದೆ ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದೋಗ್ಲೆ ಸೌಜನ್ಯಳ ಮೇಲೆ ಅತ್ಯಾಚಾರ ಕೊಲೆ ಆಗಿದ್ದು, ಅತ್ಯಾಚಾರ ಕೊಲೆ ಆಗಿದ್ದು ಬಿಜೆಪಿ ಸರ್ಕಾರ ಇದ್ದೋಗ್ಲೆ. ಆವಾಗೂ ಸಹ ಆರ್ ಅಶೋಕು ಏನು ಮಾಡಿಲ್ಲ, ಸದಾನಂದ ಗೌಡನು ಏನು ಮಾಡಿಲ್ಲ. ಮೌನವಾಗಿದ್ದೀರಿ ಅಂತನಾ? ಎಲ್ಲರ ದೃಷ್ಟಿ ಮೂಲ ಕಾರಣ ಇಷ್ಟೆಲ್ಲದಕ್ಕೂ ಬುಗುರಿ ಆಡ್ಸಂಗ್ ಆಡಿಸ್ತಾ ಇರುವಂತದ್ದು Vasanth Giliyar. ಯಾವುದೇ ಯೂಟ್ಯೂಬ್ ಚಾನೆಲ್ ಮಾತಾಡ್ಲಿ, ಯಾವುದೇ ಸ್ಯಾಟಲೈಟ್ ಚಾನೆಲ್ ಮಾತಾಡ್ಲಿ, ಪ್ರತಿ ಒಬ್ಬರಿಗೂ ದುಡ್ಡು ಫಂಡಿಂಗ್ ಮಾಡಿ ಎಲ್ಲ ಸತ್ಯವನ್ನ ಸುಳ್ಳು ಮಾಡುತ್ತಾ, ಸುಳ್ಳನ್ನ ಸತ್ಯ ಮಾಡ್ತಾ, ಎಲ್ಲರ ಬಾಯಿಗೆ ಹಣ ಕೊಟ್ಟಿ ಬೀಗ ಆಗಿ ಕೆಲಸ ಮಾಡ್ತಾ ಇರುವಂತದ್ದು Vasanth Giliyar. ನಿನ್ನ ಆಟ ಎಲ್ಲ ಹೆಣ್ಣು ಮಕ್ಕಳ ತರ ನೀನ್ ಅವ್ರನ್ನ ಮಟ್ಟ ಹಾಕುವಂತ ಕೆಲ್ಸ, ಅವ್ರನ್ನ ತೇಜೋವಧೆ ಮಾಡುವಂತ ಕೆಲ್ಸ, ಅವ್ರ ಬಾಯ್ ಬಿಡಬಾರ್ದು ಅಂತ ಹೇಳಿ ಅವ್ರನ್ನ ಮಾನಹಾನಿ ಮಾಡುವಂತ ಕೆಲ್ಸ ನನ್ನ ಮೇಲೆ ನೀನು ಪ್ರಯೋಗ ಮಾಡಿದ್ರೆ ನೂರಲ್ಲ ಸಾವಿರ ಅಲ್ಲ ಲಕ್ಷ ಪ್ರಯೋಗ ಮಾಡು. ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ committee, hearing officials committee, acquittal committee form ಆಗ್ಲೇಬೇಕು, ತನಿಖೆ ನಡೀಲೇಬೇಕು, ತನಿಖೆ ನಡೆದೇ ನಡೆಯುತ್ತೆ. ಇದಕ್ಕೆ ಮೂಲ ಕಾರಣ Vasanth Giliyar. ಮೂಲ ಕಾರಣ ಎಲ್ಲರನ್ನು, ಎಲ್ಲ ಆರೋಪಿಗಳು ಪ್ರತಿ ಒಬ್ರು ಕೈಯಲ್ಲಿರೋದು Vasanth Giliyar ಕೈಯಲ್ಲಿ. ಪ್ರತಿ ಒಬ್ಬರಿಗೂ ದುಡ್ಡು ಫಂಡಿಂಗ್ ಮಾಡ್ತಾ ಇರೋದು Vasanth Giliyar. Main brain mapping ಆಗ್ಬೇಕಾಗಿರೋದು Vasanth ಗಿಳಿಯಾರ್ಗೆ, ತನಿಖೆ ನಡೆಸಬೇಕಾಗಿರೋದು Vasanth Giliyar ಮೇಲೆ. ಆರೋಪಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗಲೇಬೇಕು. ದೇಶದ ಜನರು, ರಾಜ್ಯದ ಜನರು ಟ್ವಿಟರ್ ಕ್ಯಾಂಪೇನ್ ಮಾಡಿ ದಯವಿಟ್ಟು ಸರ್ಕಾರ ಕೇಳಿ ಕಮಿಟಿ ಫಾರ್ಮ್ ಮಾಡಿ ಹಿಯರಿಂಗ್ ಆಫೀಷಿಯಲ್ಸ್ ನ ತನಿಖೆ ಆಗ್ಲಿ. ಅದ್ ಯಾವನೇ ಇರ್ಲಿ ಅವನು ಬಂಧನ ಆಗ್ಲೇಬೇಕು, ತನಿಖೆ ಆಗ್ಲೇಬೇಕು. ಅದು ನಾಲ್ಕು ಗೋಡೆ ಮಧ್ಯೆ ಏನೊಂದು ಸೌಜನ್ಯ ಪ್ರಕರಣ ಮುಚ್ಚಾಕಿದ್ರು ಆ ತರ ಆಗ್ಬಾರ್ದು.
ಜನತಾ ನ್ಯಾಯಾಲಯ ಮುಂದೆ, ಜನರ ಮುಂದೆ, ಜನರಿಗೆ ಗೊತ್ತಾಗೋ ತರ, ದೇಶದ ಜನರಿಗೆ ಗೊತ್ತಾಗೋ ತರ ಮಾಡ್ಲೇಬೇಕು. ಅದ್ ಹಾಗೆ ಆಗತ್ತೆ, ಭಗವಂತನ ಆಶೀರ್ವಾದ. ಅದೇ ಧರ್ಮಸ್ಥಳದಲ್ಲಿ ಸೌಜನ್ಯಳಿಗೆ ಒಂದು ಮಂಟಪ ಕಟ್ಟಿ, ದೇವಸ್ಥಾನ ಕಟ್ಟಿ, ಸೌಜನ್ಯ ಸ್ಥಳ ಸಹ ನಿರ್ಮಾಣ ಆಗೇ ಆಗತ್ತೆ. ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ದೇಶದ ಜನರು, ರಾಜ್ಯದ ಜನರು, ಪ್ರತಿಯೊಬ್ಬರದು ನಾನ್ ಕೇಳ್ಕೊಳ್ಳೋದು, ನಿಮ್ಮ ಒಂದು ಟ್ವಿಟರ್ ಕ್ಯಾಂಪೇನ್ ಮಾಡಿ, ಎಲ್ಲಾರು ಮಾಡಿ, ಸರ್ಕಾರಕ್ಕೆ ಚಾಟಿ ಬೀಸುವಂತ ಕೆಲಸ ಮಾಡಿ. ಪೆನ್ ಡ್ರೈವ್ ಸಿಡಿಗೋಸ್ಕರ ಲಾಡ್ಜ್ ಮಾಡ್ಕೊಂಡಿದ್ದಾರೆ ವಿಧಾನಸೌಧನ, ಅಂತವ್ರ ವಿರುದ್ಧ ಚಾಟಿ ಬೀಸಿ ಸೌಜನ್ಯಳ ವಿಚಾರನ ಎಚ್ಚರಗೊಳ್ಳುವಂತ ಕೆಲಸ ಮಾಡಿ ಎಲ್ಲಾರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.